ಪ್ರಧಾನಿ narendra modi ನಿನ್ನೆ ಆರು ಹೊಸ ವಂದೇಭಾರತ್ ಎಕ್ಸ್‌ಪ್ರೆಸ್ ರೈಲುಗಳ ಸಂಚಾರಕ್ಕೆ ಹಸಿರು ನಿಶಾನೆ ತೋರಿದರು. ನಿನ್ನೆ ಬೆಳಗ್ಗೆ ರಾಂಚಿ ವಿಮಾನ ನಿಲ್ದಾಣಕ್ಕೆ ತಲುಪಿದ ಪ್ರಧಾನಿ ಅವರು ಹವಾಮಾನ ವೈಪರೀತ್ಯದಿಂದಾಗಿ ಹೆಲಿಕಾಪ್ಟರ್ ಮೂಲಕ ಜಮ್ಶೆಡ್ಪುರದತ್ತ ಸಾಗಲು ಸಾಧ್ಯವಾಗದೆ ರಾಂಚಿಯಿಂದಲೇ ಹೊಸ ರೈಲುಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆ ನೀಡಿದರು. ಟಾಟಾನಗರ ಪಾಟ್ನಾ, ವಾರಾಣಸಿ ದೇವ್ಘರ್, ಟಾಟಾನಗರ್ ಬ್ರಹ್ಮಪುರ್, ಹೌರಾ ಧನ್ಬಾದ್ ಗಯಾ, ಹೌರಾ ಡುಮ್ಕು ಭಾಗಲ್ಪುರ್ ಮತ್ತು ಹೌರಾ ಟಾಟಾನಗರ್ ರೂರ್ಕೆಲಾ ನಡುವೆ ಈ ರೈಲುಗಳು ಸಂಚರಿಸಲಿವೆ. ಜಾರ್ಖಂಡ್ ರಾಜ್ಯಪಾಲ ಸಂತೋಷ್ ಗಂಗ್ವಾರ್, ಕೇಂದ್ರ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್, ಅನ್ನಪೂರ್ಣಾದೇವಿ, ಜಾರ್ಖಂಡ್ ಬಿಜೆಪಿ ರಾಜ್ಯಾಧ್ಯಕ್ಷ ಬಾಬುಲಾಲ್ ಮುರಂಡಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಯೋಜನೆಗಳ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ನೇರ ಹಣ ವರ್ಗಾವಣೆ ಹಾಗೂ ಸುಮಾರು ನಲವತ್ತಾರು ಸಾವಿರ ಫಲಾನುಭವಿಗಳಿಗೆ ಮನೆಗಳನ್ನು ವಿತರಿಸುವ ಕಾರ್ಯಕ್ರಮಕ್ಕೂ ಪ್ರಧಾನಿ ಚಾಲನೆ ನೀಡಿದರು. ಅಲ್ಲದೆ ಆರುನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದ ವಿವಿಧ ರೈಲ್ವೆ ಯೋಜನೆಗಳಿಗೂ ಪ್ರಧಾನಿ ಚಾಲನೆ ನೀಡಿದರು.
जी से सादर माननीय प्रधानमंत्री जी, जोरदार तालियां हो आप सबकी तरफ से। राज्यपाल महोदय से तालियां जोरदार होनी चाहिए, होती रहे जोरदार। इनके बाद आएंगी।
कनेक्टिविटी और यात्रा सुविधाओं का विस्तार
ಪ್ರಧಾನಿ ನರೇಂದ್ರ ಮೋದಿ ಜಾರ್ಖಂಡ್ನಲ್ಲಿ ಆರು ಹೊಸ ವಂದೇಭಾರತ್ ರೈಲುಗಳು, ವಿವಿಧ ರೈಲ್ವೆ ಯೋಜನೆಗಳಿಗೆ ಚಾಲನೆ ಹಾಗೂ ಸಾವಿರಾರು ಜನರಿಗೆ ಪಕ್ಕಾ ಮನೆಗಳ ವಿತರಣೆಯಿಂದ ರಾಜ್ಯವು ಪ್ರಗತಿಯತ್ತ ಸಾಗಲಿದೆ.
और इस सबके साथ साथ झारखंड के हजारों लोगों को पीएम आवास योजना के तहत अपना पक्का घर।
ದೇಶದ ಕೆಲ ನಗರಗಳಿಗೆ ಮಾತ್ರ ಆಧುನಿಕ ಅಭಿವೃದ್ಧಿ ಸೀಮಿತವಾಗಿದ್ದ ಕಾಲವೊಂದಿತ್ತು.
मैं झारखंड की जनता जनार्दन को इन सभी विकास कार्यों के लिए बधाई देता हूं।
ಜಾರ್ಖಂಡ್ನಂತಹ ರಾಜ್ಯಗಳು ಆಧುನಿಕ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದ್ದವು. ಆದರೆ ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಧ್ಯೇಯದಿಂದ ದೇಶದ ಮನೋಸ್ಥಿತಿ ಬದಲಾಗಿದೆ.
इन वंदे भारत ट्रेनों से
ಬಡವರು, ಬುಡಕಟ್ಟು ಜನರು ಮತ್ತು ದಲಿತರು ಈಗ ದೇಶದ ಆದ್ಯತೆಯಾಗಿದ್ದಾರೆ.
जो और राज्यों से भी जुड़ रही है, मैं उन सभी को भी बधाई देता हूं।
ಮಹಿಳೆಯರು, ರೈತರು ಮತ್ತು ಯುವಜನರಿಗೂ ಆದ್ಯತೆ ನೀಡಲಾಗಿದೆ ಎಂದರು. ದೇಶದ ಬಡವರ ಸಬಲೀಕರಣಕ್ಕೆ ಎರಡು ಸಾವಿರದ ಹದಿನಾಲ್ಕರಿಂದ ಹಲವು ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ.
साथियों, एक समय था जब आधुनिक सुविधाएं, आधुनिक विकास देश के केवल कुछ शहरों तक सीमित रहे।
ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನವು ಬುಡಕಟ್ಟು ಜನರನ್ನು ಬೆಸೆಯಲಿದೆ ಎಂದರು.
झारखंड जैसे राज्य आधुनिक इंफ्रास्ट्रक्चर और विकास के मामले में पीछे छूट गए थे। झारखंड समेत देश भर के आदिवासी भाई बहनों के लिए पीएम जनमन योजना चलाई जा रही है। इस योजना के माध्यम से जनजातियों तक पहुंचने की कोशिश हो रही है जो बहुत पिछड़े हैं। ऐसे परिवारों को घर, सड़क, बिजली, पानी और शिक्षा देने के लिए अधिकारी खुद उन तक पहुंचते हैं। ये प्रयास विकसित झारखंड के हमारे संकल्पों का हिस्सा है। मुझे विश्वास है आप सबके आशीर्वाद से संकल्प जरूर पूरे होंगे। हम झारखंड के सपनों को साकार करेंगे।